ಮುಸಲ್ಮಾನರು ಇದ್ದಾರೆ, ಹಿಂದೂಗಳಿದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ. ಅನೇಕ ಕಳ್ಳತನ ಪ್ರಕರಣ ಇರ್ಬೋದು, ದೊಂಬಿ ಪ್ರಕರಣ ಇರ್ಬೋದು, ಲೂಟಿ ಪ್ರಕರಣ ಇರ್ಬೋದು, ಕೊಲೆ ಪ್ರಕರಣ ಇರ್ಬೋದು, ಒಟ್ಟು ಮೂವತ್ತಾರು ಜನನ ದಸ್ತಗಿರಿ ಮಾಡಿದ್ದಾರೆ. ಅದರಲ್ಲಿ ಇವರು ಒಬ್ರು. ಈಗ ಯಾರು ಶ್ರೀಕಾಂತ್ ಪೂಜಾರಿ ಅಂತ ಏನು ಇವರು ಒಂದು ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಹಳೆ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತೆ ಮತ್ತೆ ಇಲ್ಲಿರ್ತಕ್ಕಂಥ ಆರೋಪಿ ಶ್ರೀಕಾಂತ್ ಏನಿದ್ದಾರೆ, ಎಂಟು ಏಳು ಎರಡ್ ಸಾವಿರದ ಹದಿನೇಳರಲ್ಲಿ ರೌಡಿ ಶೀಟ್ ಪ್ರಕರಣ ಓಪನ್ ಆಗುತ್ತೆ. ಇತ್ತೀಚೆಗೆ ಜೂನ್ ನಲ್ಲಿ ಅವ್ರ ರೌಡಿ ಶೀಟ್ ಮುಕ್ತಾಯ ಆಗುತ್ತೆ. ಅಂದ್ರೆ ನಮ್ ಗೌರ್ಮೆಂಟ್ ಇದ್ದಾಗಲೇ. ಈ ರೌಡಿ ಶೀಟರ್ಗಳು ಯಾರ್ಯಾರು ಈ ತರ ಸಮಾಜಘಾತಕ ಕೃತ್ಯಗಳು ಮಾಡ್ತಾರೆ, ಅವರೇ ಏನಕ್ಕೆ ಬಿಜೆಪಿನಲ್ಲಿ ಬಹಳ ಆತ್ಮೀಯರಾಗ್ಬಿಡ್ತಾರೆ ನನ್ನ ನಾಯಕರಿಗೆ ಅಂತಕ್ಕಂಥ ಪ್ರಶ್ನೆ ಇರ್ತಕ್ಕ. ಈ ಪ್ರಕರಣವನ್ನ ಯಾಕೆ ಮಾಡಬೇಕು, ಯಾಕೆ ಸುದ್ದಿ ಮಾಡಬೇಕು, ಯಾಕೆ ಇದನ್ನ ದೊಡ್ಡದು ಮಾಡಬೇಕು ಅಂತ ಆಚೆ ಮಾಡಿದಂತ ಷಡ್ಯಂತ್ರವನ್ನ ಮಾಡಿರ್ತಕ್ಕಂಥವ್ರು ಪ್ರಹ್ಲಾದ್ ಜೋಶಿರವರು. ಸ್ವಾಮಿ, ಮೂವತ್ತೆರಡು ಜನ ಬಂಧನ ಆದ್ರಲ್ಲ, ಅದರಲ್ಲಿ ಮತ್ತೆ ಹಿಂದೂ ಸಮುದಾಯದವರು ಇದ್ದಾರಲ್ಲ, ಅವ್ರ ಬಗ್ಗೆ ಯಾಕೆ ನೀವು ಮಾತಾಡ್ತಾ ಇಲ್ಲ? ಅಲ್ಲಿ ಶಾಸಕರು ಮಹೇಶ್ ತೆಂಗಿನಕಾಯಿರವರು ಈ ಷಡ್ಯಂತ್ರಕ್ಕೆ ಅವರು ಒಂದು ಮತ್ತೊಂದು ಭಾಗ. ಅವರು ಅವ್ರ ಮನೆಗೆ ಆರೋಪಿ ಮನೆಗೆ ಹೋಗಿ ಅವ್ರ ಮಗ ಮಂಜುನಾಥ್ ನನ್ಗೆ ಹೇಳ್ತಾರೆ, ನೀವು ಬೇಲ್ಗಿಲ್ ಏನು ತಗೋಬೇಡಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ. ಕರ್ಸೇವಕರ ಮೇಲೆ ಕೇಸ್ ಹಾಕಿದ್ದಾರೆ, ಕರ್ಸೇವಕರ ಮೇಲೆ ಅಲ್ಲ ಕೇಸ್ ಹಾಕಿರೋದು. ಸಾರ್ವಜನಿಕ ಆಸ್ತಿಯನ್ನ ಯಾರು ನಷ್ಟ ಮಾಡಿದ್ರು, ದೊಂಬಿ ಪ್ರಕರಣದಲ್ಲಿ ಯಾರು ಇನ್ವಾಲ್ವ್ ಆಗಿದ್ರು ಅವ್ರ ಮೇಲೆ ಪ್ರಕರಣ ಹಾಕಿರ್ತಕ್ಕಂಥದ್ದು. ಕೊಲೆ, ಮರ್ಡ್ರು, ರೇಪು, ಕಿಡ್ನಾಪು, ದೊಂಬಿ ಕೇಸು, ಇದ್ರಲ್ಲಿ ಬಿಜೆಪಿ ಅಂತ ಅಫಿಡವಿಟ್ ಹಾಕ್ಬಿಟ್ರೆ ಅವ್ರ ಕೇಸ್ ವಿತ್ಡ್ರಾ ಮಾಡ್ತೀವಿ ಅಂತ ಅಮೆಂಡ್ಮೆಂಟ್ ಕೊಟ್ಬಿಡ್ಲಿ, ನಾವು ಬೇಕಾದ್ರೆ ಎನ್ ಒ ಸಿ ಕೊಡ್ತೀವಿ ಕಾಂಗ್ರೆಸ್ ಪಾರ್ಟಿ. ಹುಬ್ಳಿ ಶಹರ ಪೊಲೀಸ್ ಠಾಣೆನಲ್ಲಿ ಕ್ರೈಮ್ ನಂಬರ್ ಇನ್ನೂರ ಐವತ್ತೆರಡು ಬಾರ್ ನೈನ್ಟೀನ್ ನೈನ್ಟಿ ಟೂ ಈ ಪ್ರಕರಣ ಡಿಸೆಂಬರ್ ನೈನ್ಟಿ ಟೂನಲ್ಲಿ ಹದಿಮೂರು ಜನ ಆರೋಪಿಗಳ ಮೇಲೆ ದಾಖಲಾಗುತ್ತೆ. Under the I P C section one forty three, one forty seven, four twenty seven, four thirty six read with one forty nine. ಈ ಹದಿಮೂರು ಜನ ಆರೋಪಿಗಳಲ್ಲಿ ವಿಚಾರಣೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಐದು ಜನ ಖುಲಾಸೆ ಆಗಿದ್ದಾರೆ. ಉಳಿದಂಥ ಆರೋಪಿಗಳಲ್ಲಿ ಐದು ಜನ ಎಕ್ಸ್ಪೈರ್ ಆಗಿದ್ದಾರೆ. ಇನ್ನು ಮೂರು ಜನ ಅಬ್ಸ್ಕ್ಯಾಂಡು. ಅಬ್ಸ್ಕ್ಯಾಂಡ್ ಆದಂಥ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕಕ್ಕೆ separate I P C C R P C ಇಲ್ಲ. ಇಡೀ ದೇಶದಲ್ಲಿ ಏನು C R P C I P C ಇದೆ, ಅದಕ್ಕೆ ಅನುಗುಣವಾಗಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಯಾರ್ಯಾರು ಆರೋಪಿಗಳು ಸ್ಪ್ಲಿಟ್ ಅಪ್ ಕೇಸ್ ಇರ್ಬೋದು ಅಥವಾ ಎಲ್ ಪಿ ಆರ್ ಕೇಸಸ್ ಇರ್ಬೋದು, ಇಡೀ ದೇಶದಲ್ಲಿರ್ತಕ್ಕಂಥದ್ದು ಒಂದೇ ಕಾನೂನು. ಈ ಮಾತನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಡೀ ದೇಶದಲ್ಲಿ ಮೂವತ್ತು ವರ್ಷಕ್ಕೂ ಮೇಲ್ಪಟ್ಟಂತಹ ಕ್ರಿಮಿನಲ್ ಪ್ರಕರಣಗಳು ಆಸ್ ಆನ್ ಟುಡೇ ಸುಮಾರು ಎಪ್ಪತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಪ್ರಕರಣಗಳು ಇದೆ. ಸುಪ್ರೀಂ ಕೋರ್ಟ್ ಮಾಹಿತಿ ಪ್ರಕಾರ ಆಸ್ ಆನ್ ಟುಡೇ ಎಪ್ಪತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಪ್ರಕರಣಗಳು ಕ್ರಿಮಿನಲ್ ಪ್ರಕರಣಗಳು ಟೋಟಲ್ ಬಾಕಿ ಇರ್ತಕ್ಕಂಥದ್ದು. ಒಟ್ಟಾರೆ ಪ್ರಕರಣಗಳು ಒಂದು ಲಕ್ಷದ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತೆಂಟು ಸಿವಿಲ್ ಕ್ರಿಮಿನಲ್ ಎರಡು ಸೇರಿರ್ತಕ್ಕಂಥ ಪ್ರಕರಣಗಳು. ಇದರಲ್ಲಿ ಎಪ್ಪತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಪ್ರಕರಣಗಳು ಕ್ರಿಮಿನಲ್ ಪ್ರಕರಣಗಳು ಇದಾವೆ. ಇದು ಸುಪ್ರೀಂ ಕೋರ್ಟ್ನಲ್ಲಿ ಸಿಕ್ಕಿರ್ತಕ್ಕಂಥ ಅಂಕಿಅಂಶ. ಈ ಪ್ರಕರಣದಲ್ಲಿ ಆರೋಪಿಗಳು ಈಗ ಸನ್ಮಾನ್ಯ ಲಕ್ಷ್ಮಣ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಏನೇನಾಯ್ತು ಅಂತೇಳಿ. ಬಹಳ ವಿಶೇಷವಾಗಿ ಕರ್ನಾಟಕದಲ್ಲಿ ಮಾನಿಟರ್ ಮಾಡಿದಂಥ ಸಂದರ್ಭದಲ್ಲಿ, ರಿವ್ಯೂ ಆದಂಥ ಸಂದರ್ಭದಲ್ಲಿ ಯಾವ್ಯಾವ long pending reported cases, L P R cases ಏನಿದೆ ಅದನ್ನು ಪತ್ತೆ ಹಚ್ಚಂಥದ್ದು, ಮತ್ತೊಂದು ಸ್ಪೀಡ್ ಅಪ್ ಮಾಡಬೇಕು ಅಂತೇಳಿ ರಿವ್ಯೂ ಮೀಟಿಂಗ್ ಆಗುತ್ತೆ as per the direction given by the High Court of Karnataka ಅಥವಾ ಕನ್ಸರ್ನ್ಡ್ ಡಿಸ್ಟ್ರಿಕ್ಟ್ ಸೆಷನ್ ಕೋರ್ಟ್ಗಳು ಕೊಡುವಂಥ ಪ್ರಕರಣಗಳಲ್ಲಾಗುತ್ತೆ. ಈ ಸ್ಪಿಟ್ ಅಪ್ ಕೇಸಲ್ಲಿ ಆರೋಪಿಗಳೇನಾದ್ರು ಸತ್ತೋಗಿದ್ರೆ ಪ್ರಕರಣವನ್ನ ಕ್ಲೋಸ್ ಮಾಡ್ತಾರೆ, ತಲೆ ಮರೆಸ್ಕೊಂಡಿದ್ರೆ ಪ್ರೊಕ್ಲಮೇಷನ್ ಅಂತ ಕೊಟ್ಬಿಟ್ಟು ಕೇಸನ್ನ ಪೆಂಡಿಂಗ್ ಇಡ್ತಾರೆ. ಯಾವಾಗ ಆರೋಪಿಗಳು ಸಿಗ್ತಾರೆ ಅಂತ ಸಂದರ್ಭದಲ್ಲಿ ಆರೋಪಿಗಳನ್ನ ಕರ್ಕೊಂಬರುವಂತ ಕೆಲಸ ಆಗುತ್ತೆ. ಇವತ್ತು ಕರ್ನಾಟಕದಲ್ಲಿ ಒಟ್ಟು ಆರು ಪೊಲೀಸ್ ಆಯುಕ್ತಾಲಯಗಳು, ಅಂದ್ರೆ ಪೊಲೀಸ್ ಕಮಿಷನರೇಟ್ ಅಂತ ಏನ್ ಕರಿತೇವೆ, ಬೆಂಗಳೂರು ಸಹಿತವಾಗಿ ಆರು ಕಮಿಷನರೇಟ್ ಇದಾವೆ. ಈ ಆರು ಕಮಿಷನರೇಟ್ ನಲ್ಲಿ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ನಲ್ಲಿ ಈ ತರದ ಪ್ರಕರಣಗಳು ಇಲ್ಲಿವರೆಗೂ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಸುಮಾರು ಇಪ್ಪತ್ತಾರು ಎಲ್ ಪಿ ಪ್ರಕರಣಗಳನ್ನ ದಸ್ತಗಿರಿ ಮಾಡಿ ಒಟ್ಟು ಮೂವತ್ತೈದು ಇಪ್ಪತ್ತಾರು ಪ್ರಕರಣದಲ್ಲಿ ಒಟ್ಟು ಮೂವತ್ತಾರು ಜನನ ದಸ್ತಗಿರಿ ಮಾಡಿದ್ದಾರೆ. ಆ ದಸ್ತಗಿರಿ ಪಟ್ಟಿಯನ್ನು ನಿಮಗೆ ಕೊಡ್ತೇನೆ, ಇಲ್ಲಿದೆ ಸಂಪೂರ್ಣವಾದ ಮಾಹಿತಿ ಇದೆ. ಇದರಲ್ಲಿ ಮುಸಲ್ಮಾನರು ಇದ್ದಾರೆ, ಹಿಂದೂಗಳಿದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಅನೇಕ ಕಳ್ಳತನ ಪ್ರಕರಣ ಇರ್ಬೋದು, ದೊಂಬಿ ಪ್ರಕರಣ ಇರ್ಬೋದು, ಲೂಟಿ ಪ್ರಕರಣ ಇರ್ಬೋದು, ಕೊಲೆ ಪ್ರಕರಣ ಇರ್ಬೋದು, ಒಟ್ಟು ಮೂವತ್ತಾರು ಜನನ ದಸ್ತಗಿರಿ ಮಾಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹುಬ್ಳಿ ಮತ್ತೆ ಧಾರವಾಡ ಪೊಲೀಸ್ ಕಮಿಷನರೇಟ್ಗೆ ಸಂಬಂಧಪಟ್ಟಂತೆ. ಅದರಲ್ಲಿ ಇವರು ಒಬ್ರು, ಈಗ ಯಾರು ಶ್ರೀಕಾಂತ್ ಪೂಜಾರಿ ಅಂತ ಏನು ಇವರು ಒಂದು ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಅವರು ಒಬ್ರಿದ್ದಾರೆ. ಬಹಳ ಆಶ್ಚರ್ಯ ಏನಂದ್ರೆ ಈ ಪ್ರಕರಣದಲ್ಲಿ ಇಪ್ಪತ್ನಾಲ್ಕು ಹನ್ನೆರಡು ತೊಂಬತ್ತೆರಡಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿ ಎಫ್ I R ಆಗುತ್ತೆ. ಅದೇನಂದ್ರೆ ಅಲ್ಲಿ ಬೇರೆ ಬೇರೆ ಅಂಗಡಿಗೆ ಬೆಂಕಿ ಹಚ್ಚಿ ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನ ಧ್ವಂಸ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಇವ್ರ ಮೇಲೆ ಪ್ರಕರಣ ದಾಖಲಾಗುತ್ತೆ. ಏಳು ನಾಲ್ಕು ತೊಂಬತ್ ಮೂರರಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಅದಾದ್ಮೇಲೆ ಸಂಪೂರ್ಣ ವಿವರಗಳು ಕೊಟ್ಟ ನಂತರ ಮೂರು ಜನ ಅಬ್ಸ್ಕ್ಯಾಂಡ್ ಆದ್ಮೇಲೆ ಆ, ಈ ಏನು ಹಳೆ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತೆ ಮತ್ತೆ ಇಲ್ಲಿರ್ತಕ್ಕಂಥ ಆರೋಪಿ ಶ್ರೀಕಾಂತ್ ಏನಿದ್ದಾರೆ ಇವರಲ್ಲಿ ಎಂಟು ಏಳು ಎರಡ್ ಸಾವಿರದ ಹದಿನೇಳರಲ್ಲಿ ರೌಡಿ ಶೀಟ್ ಪ್ರಕರಣ ಓಪನ್ ಆಗುತ್ತೆ. ಎಂಟು ಏಳು ಎರಡ್ ಸಾವಿರದ ಹದಿನೇಳರಲ್ಲಿ ಇದು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ. ಹದಿನಾರು ಆರು ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಈಗ ಇತ್ತೀಚೆಗೆ ಜೂನ್ ನಲ್ಲಿ ಅವ್ರ ರೌಡಿ ಶೀಟ್ ಮುಕ್ತಾಯ ಆಗುತ್ತೆ. ಅಂದ್ರೆ ನಮ್ ಗೌರ್ಮೆಂಟ್ ಇದ್ದಾಗಲೇ ನಾನು ಹೇಳ್ತಾ ಇರ್ತಕ್ಕಂಥದ್ದು ಅಕಾರ್ಡಿಂಗ್ ಟು the provision ಪೊಲೀಸ್ನವರು ಪಕ್ಷ ಯಾವುದೇ ಇರಲಿ, ಸರ್ಕಾರ ಯಾವುದೇ ಇರಲಿ, ಅವ್ರು ಏನ್ ಪ್ರೊಸೀಜರ್ ಮಾಡಬೇಕೋ ಪ್ರೊಸೀಜರ್ ಪ್ರಕಾರ ಮಾಡಿರ್ತಕ್ಕಂಥದ್ದು. ಅದಾದ್ಮೇಲೆ ಕಸ್ಬಾಪೇಟೆ ಪೊಲೀಸ್ ಠಾಣೆಯಲ್ಲಿ ಇದೇ ಆರೋಪಿ ಮೇಲೆ ಎರಡು ಹತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ರೌಡಿ ಶೀಟರ್ ಓಪನ್ ಆಗುತ್ತೆ. ಒಂಬತ್ತು ಆರು ಇಪ್ಪತ್ತ್ ಮೂರರಲ್ಲಿ ಈ ಪ್ರಕರಣ ಕ್ಲೋಸ್ ಆಗುತ್ತೆ. ಇದು ಅವರಿಗೆ ಸಂಬಂಧಪಟ್ಟತಕ್ಕಂಥ ಇರ್ತಕ್ಕಂಥ ಮಾಹಿತಿ. ತಮಗೆ ಇನ್ನೊಂದು ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೇನೆ. ಒಟ್ಟು ಇವ್ರ ಮೇಲೆ ಹುಬ್ಳಿ ಶಹರ ಪೊಲೀಸ್ ಠಾಣೆ, ಹಳೆ ಹುಬ್ಳಿ ಪೊಲೀಸ್ ಠಾಣೆ, ಇವು ಎರಡೂ ಸೇರಿ ಒಟ್ಟು ನಾಲ್ಕು ಗಂಭೀರ ಪ್ರಕರಣಗಳು ಇವ್ರ ಮೇಲೆ ದಾಖಲಾಗಿದೆ. ಇನ್ನು ಅಬಕಾರಿ ಕಾಯ್ದೆ ಅಡಿನಲ್ಲಿ ಐದು ಪ್ರಕರಣ, ಮುಂಜಾಗೃತಾ ಇತರೆ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ನಾಲ್ಕು ಪ್ರಕರಣ, ಮಟ್ಕಾ ಕಾಯ್ದೆ ಅಡಿನಲ್ಲಿ ಮೂರು ಪ್ರಕರಣ, ಒಟ್ಟು ಆಸ್ ಆನ್ ಟುಡೇ ಇವ್ರ ಮೇಲೆ ಬಾಕಿ ಇರ್ತಕ್ಕಂಥ ಪ್ರಕರಣ. ಇದು ಪ್ರಶ್ನೆ ಅದಲ್ಲ. ಪ್ರಶ್ನೆ ಇರ್ತಕ್ಕಂಥದ್ದು ಈ ರೌಡಿ ಶೀಟರ್ಗಳು ಯಾರ್ಯಾರು ಈ ತರ ಆ ಸಮಾಜಘಾತಕ ಕೃತ್ಯಗಳು ಮಾಡ್ತಾರೆ, ಅವರೇ ಏನಕ್ಕೆ ಬಿಜೆಪಿನಲ್ಲಿ ಬಹಳ ಆತ್ಮೀಯರಾಗ್ಬಿಡ್ತಾರೆ ನನ್ನ ನಾಯಕರಿಗೆ ಅಂತಕ್ಕಂಥ ಪ್ರಶ್ನೆ ಇರ್ತಕ್ಕಂಥದ್ದು. ನಾನು ಬಹಳ ನೇರವಾಗಿ ಹೇಳ್ತಾ ಇದ್ದೀನಿ, ಯಾರು ಈ ಆರೋಪಿ ಇದ್ದಾನೆ, ಈ ಆರೋಪಿ ಪ್ರಹ್ಲಾದ್ ಜೋಶಿರವರ ಆತ್ಮೀಯ, ಪ್ರಹ್ಲಾದ್ ಜೋಶಿರವರ ಬೆಂಬಲಿಗ, ಪ್ರಹ್ಲಾದ್ ಜೋಶಿರವರ ಕಟ್ಟಾಳು. ಈ ಇಷ್ಟೂ ಪ್ರಕರಣದ ಹಿಂದೆ ಪ್ರಹ್ಲಾದ್ ಜೋಶಿರವರ ಕಾರ್ಯ ಇದೆ, ಬೆಂಬಲ ಇದೆ. ಈ ಇಷ್ಟು ಪ್ರಕರಣಗಳಿದ್ದಂತ ಆರೋಪಿಯನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಒಟ್ಟಿರ್ತಕ್ಕಂಥದ್ದು ಒಂದು ಷಡ್ಯಂತ್ರ. ಏನು ಷಡ್ಯಂತ್ರ ಅಂದ್ರೆ, ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಭಾರತೀಯ ಜನತಾ ಪಕ್ಷದಲ್ಲಿ ಈ ಪ್ರಹ್ಲಾದ್ ಜೋಶಿ ವಿರುದ್ಧ ದೊಡ್ಡ ಸದ್ದೆದ್ದಿದೆ. ಅವ್ರಿಗೆ ಟಿಕೆಟ್ ಕೊಡ್ಕೊಡ್ದು ಸ್ಥಳೀಯವಾಗಿ ವೀರಶೈವರಿಗೆ ಅಥವಾ ಲಿಂಗಾಯತರಿಗೆ ಕೊಡಬೇಕು ಅನ್ನೋ ಒಂದು ವಿವಾದ ಎದ್ದಿದೆ. ಅದನ್ನು ಮುಚ್ಚಾಕಂತ ಪ್ರಯತ್ನದಲ್ಲಿ ಈ ಪ್ರಕರಣವನ್ನ ದೊಡ್ಡದು ಮಾಡಿರ್ತಕ್ಕಂಥದ್ದು ಪ್ರಹ್ಲಾದ್ ಜೋಶಿರವರು. ಇವರು ಕಳೆದ ಎರಡ್ ಮೂರು ದಿನಗಳಿಂದ ದೆಹಲಿನಿಂದ ಮಾರ್ಗದರ್ಶನ ಕೊಟ್ಕೊಂಡು ಈ ಪ್ರಕರಣವನ್ನ ಯಾಕೆ ಮಾಡಬೇಕು, ಯಾಕೆ ಸುದ್ದಿ ಮಾಡಬೇಕು, ಯಾಕೆ ಇದನ್ನ ದೊಡ್ಡದು ಮಾಡಬೇಕು ಅಂತ ಆಚೆ ಮಾಡಿದಂತ ಷಡ್ಯಂತ್ರವನ್ನ ಮಾಡಿರ್ತಕ್ಕಂಥವ್ರು ಪ್ರಹ್ಲಾದ್ ಜೋಶಿರವರು. ಪ್ರಹ್ಲಾದ್ ಜೋಶಿರವರ ಇತಿಹಾಸದ ಬಗ್ಗೆ ನಾನು ಕೇಳೋದಕ್ಕೆ ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಪಾಪ ಕುಮಾರಸ್ವಾಮಿರವರೇ ಬಹಳ ದೊಡ್ಡದಾಗಿ ಬಿಚ್ಚಿಟ್ರು, ಯಾರು ಪ್ರಹ್ಲಾದ್ ಜೋಶಿ, ಏನೇನ್ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿ ಆಗ್ಬೇಕಂತೇಳಿ. ನಾಥುರಾಮ್ ಗೋಡ್ಸೆ ವಂಶದಿಂದ ಸಂಪರ್ಕ ಪಡೆದಂತವ್ರು ಪ್ರಹ್ಲಾದ್ ಜೋಶಿನ ಮಾತನ್ನ ನಾನು ಹೇಳಿದ್ದಲ್ಲ, ಸನ್ಮಾನ್ಯ ಕುಮಾರಸ್ವಾಮಿ ಹೇಳಿದ್ದು. ಅದಕ್ಕೆ ಇವತ್ತಿನವರೆಗೂ ಪ್ರಹ್ಲಾದ್ ಜೋಶಿರವರು ಉತ್ತರ ಕೊಡಕ್ಕಾಗಿಲ್ಲ. ಪಾಪ ಅದಕ್ಕೆ ಉತ್ತರ ಕೊಡಕ್ಕಾಗದೇ ಇರ್ತಕ್ಕಂಥ ವ್ಯಕ್ತಿ ಇವತ್ತು ಇದ್ಯಾವುದೋ ಒಬ್ಬ ರೌಡಿ ಶೀಟರ್ನ ಇಟ್ಕೊಂಡು ಏನೋ ಆಘಾತ ಆಗೋಗ್ಬಿಟ್ಟಿದೆ, ಏನೋ ಅತ್ಯಾಚುರಿ ಆಗ್ಬಿಟ್ಟಿದೆ ಅನ್ನೋ ರೀತಿ ಮಾಡೋದಕ್ಕೆ ಕೊಟ್ಟಿದ್ದಾರೆ. ನಾನು ಪ್ರಹ್ಲಾದ್ ಜೋಶಿರವರಿಗೆ ಕೇಳೋದಕ್ಕೆ ಇಷ್ಟಪಡ್ತೇನೆ, ಸ್ವಾಮಿ, ಮೂವತ್ತೆರಡು ಜನ ಬಂಧನ ಆದ್ರಲ್ಲ, ಅದರಲ್ಲಿ ಮತ್ತೆ ಹಿಂದೂ ಸಮುದಾಯದವರು ಇದ್ದಾರಲ್ಲ, ಅವ್ರ ಬಗ್ಗೆ ಯಾಕೆ ನೀವು ಮಾತಾಡ್ತಾ ಇಲ್ಲ? ಅವ್ರ ಬಗ್ಗೆ ನಿಮಗೆ ನೈತಿಕ ಶಕ್ತಿ ಇಲ್ವಾ ಮಾತಾಡುವಂತ ಶಕ್ತಿ? ಯಾರೊಬ್ಬ ರೌಡಿ ಶೀಟರ್ನ ನೀವು ಅವನಿಗೆ ಆಶ್ವಾಸನೆ ಕೊಟ್ಕೊಂಡು ಅವನು ಇಪ್ಪತ್ತ ಒಂಬತ್ತನೇ ತಾರೀಕು ಜುಡಿಷಿಯಲ್ ಕಸ್ಟಡಿಗೆ ತಗೊಂಡಿರ್ತಕ್ಕಂಥದ್ದು ಪೊಲೀಸ್ನವರು ವಾರೆಂಟ್ಗೆ ಅನುಗುಣವಾಗಿ, ಸರ್ಕಾರ ಡೈರೆಕ್ಷನ್ ಅಲ್ಲ ಇದು. ಕ್ರಿಮಿನಲ್ ಪ್ರಕರಣಗಳಲ್ಲಿ ಎಲ್ಲಿ ನ್ಯಾಯಾಲಯದ ಬಂಧನ ವಾರೆಂಟ್ ಇರುತ್ತೆ, ಆ ಬಂಧನ ವಾರೆಂಟ್ ಎಕ್ಸಿಕ್ಯೂಟ್ ಮಾಡುವಂಥದ್ದು ಪೊಲೀಸ್ನವ್ರ ಕರ್ತವ್ಯ. ಇವನು ಅಬ್ಸ್ಕ್ಯಾಂಡೆಡ್ ಆರೋಪಿ ಇದ್ದ, ಇವನ್ನ ಬಂಧನ ಮಾಡಿ ಕೋರ್ಟ್ ಕೊಟ್ಟಂತ ಸಂದರ್ಭದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ನ್ಯಾಯಾಂಗ ಇವನನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ.
ಅಲ್ಲಿ ಶಾಸಕರು ಮಹೇಶ್ ತೆಂಗಿನಕಾಯಿರವರು, ನನ್ಗೆ ಆಶ್ಚರ್ಯ ಆಗುತ್ತೆ. ಈ ಷಡ್ಯಂತ್ರಕ್ಕೆ ಅವರು ಒಂದು ಮತ್ತೊಂದು ಭಾಗ. ಅವರು ಅವ್ರ ಮನೆಗೆ, ಆರೋಪಿ ಮನೆಗೆ ಹೋಗಿ ಅವ್ರ ಮಗ ಮಂಜುನಾಥ್ ನನ್ಗೆ ಹೇಳ್ತಾರೆ, ನೀವು ಬೇಲ್ಗಿಲ್ ಏನು ತಗೋಬೇಡಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ. ಅದರ್ಥ ಏನು? ಬಿಜೆಪಿರವರು ರಾಜಕೀಯ ಕಾರಣಕ್ಕೋಸ್ಕರ ಈ ಪ್ರಕರಣವನ್ನ ವ್ಯವಸ್ಥಿತವಾಗಿ ಬಳಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ನಾನು ಹೇಳಿರ್ತಕ್ಕಂಥ ಹೇಳಿಕೆ ಅಲ್ಲ, ಮಂಜುನಾಥ್ ಸ್ವತಃ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ನಮ್ಮನೆಗೆ ಇಲ್ಲಿನ ಶಾಸಕ ಮಹೇಶ್ ತೆಂಗಿನಕಾಯಿ ಬಂದಿದ್ರು, ನೀವು ಬೇಲ್ ತಗೋಬೇಡಿ, ನಾನು ನೋಡ್ಕೊತೀನಿ ಅಂತ ಹೇಳಿದ್ರು. ಈ ಮಾತನ್ನ ಯಾರು ಶ್ರೀಕಾಂತ ಪೂಜಾರಿ ಇದ್ದಾನೆ, ಅವ್ರ ಮಗ ಮಂಜುನಾಥ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಈ ಪ್ರಕರಣದಲ್ಲಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿರವರು, ಮಹೇಶ್ ತೆಂಗಿನಕಾಯಿ ಶಾಸಕರು, ಬಿಜೆಪಿ ಶಾಸಕರು, ಸ್ಥಳೀಯ ಬಿಜೆಪಿ ನಾಯಕರು ಶಾಮೀಲಾಗಿ ಒಂದು ಷಡ್ಯಂತ್ರವನ್ನ ಮಾಡಿದ್ದಾರೆ. ಅದು ಒಬ್ಬ ರೌಡಿ ಶೀಟರ್ ಪರವಾಗಿ, ಒಬ್ಬ ಪ್ರೊಫೆಷನಲ್ ಅಫೆಂಡರ್ ಬಗ್ಗೆ ಇವರು ವಕಾಲತ್ತು ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋ ಕಾರಣಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಮೇಲೆ, ಸಿದ್ದರಾಮಯ್ಯರ ಮೇಲೆ, ಮತ್ತೊಬ್ಬರ ಮೇಲೆ, ಹೋಮ್ ಮಿನಿಸ್ಟರ್ ಮೇಲೆ ಆರೋಪ ಮಾಡ್ಕೊಂಡು ಒಬ್ಬ ಪ್ರೊಫೆಷನಲ್ ಅಫೆಂಡರ್, ವೃತ್ತಿಪರ ಅಪರಾಧಿಯನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿರವರು ಮಾಡಿದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತೇವೆ. ದಯಮಾಡಿ ಅದೇ ಪ್ರಕರಣದಲ್ಲಿ ಮೂರು ಜನ ಆರೋಪಿಗಳು, ಒಬ್ಬ ಆರೋಪಿ ಬೇಲ್ ಕೋರ್ಟ್ ಮುಂದೆ ಅಪಿಯರ್ ಆಗಿದ್ದಾರೆ, ಬೇಲ್ ತಗೊಂಡಿದ್ದಾರೆ. ಇವರು ಇಪ್ಪತ್ತೊಂಬತ್ತನೇ ತಾರೀಕು ಅಪಿಯರ್ ಆಗ್ತಾರೆ. ಇವರು ಕಸ್ಟಡಿ, ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಇನ್ನೊಬ್ರು ಕಲಬುರಗಿ ಇನ್ನಂತವರು ಗಂಭೀರ ಆರೋಗ್ಯ ಸಮಸ್ಯೆಯ ಕಾರಣಕ್ಕಾಗಿ ಅವ್ರ ನ್ಯಾಯಾಲಯಕ್ಕೆ ಹಾಜರಾಗಿಲ್ಲ. ಇದು ಮೂರು ಜನ ಅಬ್ಸ್ಕ್ಯಾಂಡೆಡ್ ಆರೋಪಿಗಳ ಪ್ರಕರಣಗಳಿದೆ. ಹಾಗಾಗಿ ನಾನು ಬಿಜೆಪಿಗೆ ಹೇಳ್ತೇನೆ, ಇಂತಹ ಕೆಳಮಟ್ಟದ ರಾಜಕೀಯವನ್ನ ಮಾಡೋ ಬದಲು ನೇರ ನೇರ ರಾಜಕಾರಣಕ್ಕೆ ಬನ್ನಿ. ಇವತ್ತೇನೋ ಪಾಪ ನಮ್ಮ ಬಿಜೆಪಿ ಅಧ್ಯಕ್ಷರು ಅವ್ರಿಗೆ ಪಾಪ ಅವ್ರ ವಿರೋಧ ತಡ್ಕೊಳಕ್ ಆಗ್ತಾ ಇಲ್ಲ. ವಿಜೇಂದ್ರದವರಿಗೆ ಆ ಯತ್ನಾಳ್ ಅವ್ರ ವಿರೋಧ, ಸದಾನಂದ ಗೌಡರ ವಿರೋಧ, ಬೇರೆ ಬೇರೆ ಸೋಮಣ್ಣವ್ರ ವಿರೋಧ, ಅವ್ರಿಗೆ ಉತ್ತರ ಕೊಡಕ್ಕೆ ಆಗದಲ್ಲಿ ಇವತ್ತೆಲ್ಲ ಟೆಂಟ್ ಹಾಕೊಂಡು ಕೂತಿದ್ದಾರೆ. ಒಳ್ಳೇದಾಗ್ಲಿ ಅವ್ರಿಗೆ, ವಿಜೇಂದ್ರ ಅವ್ರಿಗೆ. ಮೊದಲು ನಿಮ್ ಪಾರ್ಟಿಲಿ ಇರ್ತಕ್ಕಂಥ ವ್ಯವಸ್ಥೆಗಳನ್ನ ಸರಿಪಡಿಸ್ಕೊಳ್ಳಿ ನೀವು, ಆಮೇಲೆ ಸಾರ್ವಜನಿಕ ಹೋರಾಟ ಮಾಡಿವ್ರಂತೆ. ಕರ್ಸೇವಕರ ಮೇಲೆ ಕೇಸ್ ಹಾಕಿದ್ದಾರೆ, ಕರ್ಸೇವಕರ ಮೇಲೆ ಅಲ್ಲ ಕೇಸ್ ಹಾಕಿರೋದು. ಸಾರ್ವಜನಿಕ ಆಸ್ತಿಯನ್ನ ಯಾರು ನಷ್ಟ ಮಾಡಿದ್ರು, ದೊಂಬಿ ಪ್ರಕರಣದಲ್ಲಿ ಯಾರು ಇನ್ವಾಲ್ವ್ ಆಗಿದ್ರು ಅವ್ರ ಮೇಲೆ ಪ್ರಕರಣ ಹಾಕಿರ್ತಕ್ಕಂಥದ್ದು. ನಾನು ಬಿಜೆಪಿ ಅವರಿಗೆ ಇನ್ನೂ ಒಂದು ವಿನಂತಿ ಏನ್ ಮಾಡ್ತೇನೆ, ಮಹಾನ್ ಗೃಹ ಸಚಿವ, ಕೇಂದ್ರ ಗೃಹ ಸಚಿವ ಒಂದು ಅಮೆಂಡ್ಮೆಂಟ್ ತಂದಿದ್ದಾರೆ I P ಸಿಗೆ, ಸಿ ಆರ್ ಪಿ ಸಿಗೆ, ಅಲ್ಲೊಂದು ಪ್ರಾವಿಷನ್ ಮಾಡ್ಬಿಡ್ಲಿ. ಯಾರ್ಯಾರು ಬಿಜೆಪಿಯವರು, ಆರ್ ಎಸ್ ಎಸ್ನವರು, ಸಂಘ ಪರಿವಾರದವರು ಅಥವಾ ಬಿಜೆಪಿ ಅಂಗಪಕ್ಷದವರು, ಮೂವತ್ತೈದು ಬ್ರಾಂಚಸ್ ಇದೆ, ಅವರು ಈ ತರ ಕೊಲೆ, ಮರ್ಡ್ರು, ರೇಪು, ಕಿಡ್ನಾಪು, ದೊಂಬಿ ಕೇಸು ಇದ್ರಲ್ಲಿ ಬಿಜೆಪಿ ಅಂತ ಹೇಳಿ ಅಫಿಡವಿಟ್ ಹಾಕ್ಬಿಟ್ರೆ ಅವ್ರ ಕೇಸ್ ವಿತ್ಡ್ರಾ ಮಾಡ್ತೀವಿ ಅಂತ ಅಮೆಂಡ್ಮೆಂಟ್ ಕೊಟ್ಬಿಡ್ಲಿ. ನಾವು ಬೇಕಾದ್ರೆ ಎನ್ ಒ ಸಿ ಕೊಡ್ತೀವಿ ಕಾಂಗ್ರೆಸ್ ಪಾರ್ಟಿಯಿಂದ. ಈ ದೇಶದಲ್ಲಿ ಹೊಸ ಕಾನೂನು ಮಾಡಕ್ ಕೊಟ್ಟಿದ್ದಾರಲ್ಲ, ಮಾಡ್ಲಿ ಅವರು, ನಮ್ದೇನು ಅಭ್ಯಂತರ ಇಲ್ಲ. ಯಾರ್ಯಾರು ಬಿಜೆಪಿ ಮತ್ತು ಬಿಜೆಪಿ ಅಂಗಪಕ್ಷದ ಸಂಸ್ಥೆಗಳಿಂದ ಈ ತರ ಆರೋಪ ಕ್ರಿಮಿನಲ್ ಅಲ್ಲಿ ಇನ್ವಾಲ್ವ್ ಆಗ್ತಾರೆ, ಅವ್ರಿಗೆ ಎಕ್ಸೆಂಪ್ಷನ್ ಅಫಿಡವಿಟ್ ಕೊಟ್ಬಿಟ್ಟು ಕೇಸ್ ಬಿಟ್ಬಿಡೋದು.
ಮಾಡ್ಬೋದಲ್ಲ? ಪಾಪ ಅವರೇ ಒಪ್ಕೋತಾ ಇದ್ದಾರೆ, ನಾವು ಈ ದೇಶದಲ್ಲಿ ಹಳೆ ಕಾನೂನು ತೆಗೆದ್ಬಿಟ್ಟು ಹೊಸ ಕಾನೂನು ತಂದಿದ್ದೀವಿ, I P C ಬದಲಾವಣೆ ಮಾಡಿದೀವಿ, ಸಿ ಆರ್ ಪಿ ಸಿ ಬದಲಾವಣೆ ಮಾಡಿದೀವಿ, ದೇಶ ಚರಿತ್ರೆ ಬೆಳಗ್ಗೆ ಬದಲಾಗ್ಬಿಡುತ್ತೆ. ಮಾಡಿ ಸ್ವಾಮಿ, ಇದನ್ನು ಮಾಡಬೇಡಿ. ಒಂದು ಕ್ಲಾಸ್ ಪ್ರಾವಿಷನ್, ಯಾರು ಬಿಜೆಪಿ ಬಿಜೆಪಿ ಸಪೋರ್ಟರ್ಸ್ ಇದ್ದೀರಾ, ನೀವು ಕ್ರೈಮ್ ಮಾಡಿದ್ರೆ ನಿಮಗೆ ಎಕ್ಸೆಂಪ್ಷನ್, ಒಂದು ಅಫಿಡವಿಟ್ ಕೊಟ್ಬಿಡಿ, ಕೇಸ್ ಕ್ಲೋಸ್.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.